ಇಲ್ಲಿ ಯಾವುದೇ ಸಹ ಹಾಕಬೇಕು. ಓ ಕುಸುಮ ಬಾಲೆ ಕೇಳೆ ಕುಸಮ ಬಾಲೆ, ಅಲ್ಲಿ ಸೇರಿಹುದು ಮೇಳ ಮೈನ ಕೋಗಿಲೆ ಗಿಣಿ, ಇಲ್ಲಿ ಹಾಕುತ್ತಿದೆ ತಾಳ ಜರಿಯ ನೀರಿನ ಹನಿ. ಚಂ ಚನನ ಚಂ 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 ಚನನ ಚಂ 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 ಚನನ ಚಂ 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 ಚನನ ಚಂ ಚಂ. ಓ ಕುಸುಮ ಬಾಲೆ ಕೇಳೆ ಕುಸಮ ಬಾಲೆ, ಅಲ್ಲಿ ಸೇರಿಹುದು ಮೇಳ ಮೈನ ಕೋಗಿಲೆ ಗಿಣಿ, ಇಲ್ಲಿ ಹಾಕುತ್ತಿದೆ ತಾಳ ಜರಿಯ ನೀರಿನ ಹನಿ. ಚಂ ಚನನ ಚಂ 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 ಚನನ ಚಂ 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 ಚನನ ಚಂ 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 ಚನನ ಚಂ ಚಂ. ಒಂದು ದುಂಬಿಯು ಒಂದು ಚಿಟ್ಟೆಯು ಬಂತು ಹೂವ ಬಳಿಗೆ, ಸೇರಿ ಕೇಳಿದವು ಯಾರು ಹಿತವರು ನಾವು ಇಬ್ಬರೊಳಗೆ. ಹೂವು ಹೇಳಿತು ಮೊದಲು ಬಂದವನೇ ನನ್ನ ಜೇನಿನೊಡೆಯ, ಆಗ ಬಂದವನು ಜೇನುಗಾರನು ಹೀರಿ ಒಯ್ದ ಹನಿಯ. ಯಾವ ಹೂವು ಯಾರಿಗೂ ಈ ಹೂವ ಲೋಕದಲ್ಲಿ, ಯಾರ ಪ್ರೀತಿ ಯಾರಿಗೂ ಈ ಪ್ರೇಮ ಲೋಕದಲ್ಲಿ. ಚಂ ಚನನ ಚಂ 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 ಚನನ ಚಂ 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 ಚನನ ಚಂ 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 ಚನನ ಚಂ ಚಂ. ಓ ಕುಸುಮ ಬಾಲೆ ಕೇಳೆ ಕುಸಮ ಬಾಲೆ, ಅಲ್ಲಿ ಸೇರಿಹುದು ಮೇಳ ಮೈನ ಕೋಗಿಲೆ ಗಿಣಿ, ಇಲ್ಲಿ ಹಾಕುತ್ತಿದೆ ತಾಳ ಜರಿಯ ನೀರಿನ ಹನಿ. ಚಂ ಚನನ ಚಂ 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 ಚನನ ಚಂ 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 ಚನನ ಚಂ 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 ಚನನ ಚಂ ಚಂ. ಧನ್ಯವಾದಗಳು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.